ಹಾಯ್ ಎಲ್ರಿಗೂ ನಮಸ್ಕಾರ. ದ್ವೇಷದ ಧಗೆಗೆ ಪ್ರೀತಿಯ ಹೋಕುಳಿ ಭಾಗ ಒಂಬತ್ತು.
ದೇವಸ್ಥಾನದಲ್ಲಿ ಆದ ಅವಘಡ ಧರಣಿಯನ್ನು ಇನ್ನೂ ಮಂಕಾಗಿಸಿತ್ತು. ಆ ಘಟನೆ ನಡೆದು ಒಂದು ವಾರವಾದ ಮೇಲಾದರೂ ಅಂದು ನಡೆದ ಘಟನೆಯಿಂದ ಧರಣಿ ಇನ್ನೂ ಹೊರಬಂದಿರಲಿಲ್ಲ. ಯಾವಾಗಲೂ ಮಂಕಾಗಿ ಇರುತ್ತಿದ್ದಳು. ಮನೆಯಲ್ಲಿ ಯಾರು ಮಾತನಾಡಿಸಿದರೂ ಹುಡುಗಿಯದು ಚುಟುಕು ಉತ್ತರ. ಸ್ವಲ್ಪ ದಿನ ಸರಿಹೋಗಬಹುದು ಎಂದು ಶಿವಂ ಸುಮ್ಮನಿದ್ದ. ರಾತ್ರಿ ಹನ್ನೊಂದು ಮೂವತ್ತರ ಸಮಯ. ಜೋರಾದ ಮಳೆ, ಗಾಳಿ, ಮುಚ್ಚಿರದ ರೂಮಿನ ಕಿಟಕಿಯ ಸೌಂಡ್ಗೆ ಶಿವಂಗೆ ಎಚ್ಚರವಾಯಿತು. ಛೆ ಇದನ್ಯಾರು ಓಪನ್ ಇಟ್ಟಿದ್ದು, ಈ ಡ್ರಾಮಾ ಕ್ವೀನ್ ಕೆಲಸ ಇರಬೇಕು ಎಂದು ಗೊಣಗುತ್ತಾ ನಿದ್ದೆಗಣ್ಣಿನಲ್ಲಿ ಎದ್ದು ಹೋಗಿ ಕಿಟಕಿ ಬಂದ್ ಮಾಡಿ ಬಂದು ಮತ್ತೆ ಮಲಗುವವನು ಸೋಫಾ ಕಡೆ ಕಣ್ಣಾಯಿಸಿದರೆ ಧರಣಿ ಕಾಣುತ್ತಿಲ್ಲ. ಬಾತ್ರೂಮ್ ಕಡೆ ಇಣುಕಿದ. ಅಲ್ಲೂ ಇಲ್ಲ. ಈ ಮಳೆಯಲ್ಲಿ ಎಲ್ಲೋದ್ಲು ಇವಳು ಯೋಚಿಸಿದವನಿಗೆ ತಕ್ಷಣ ಬಾಲ್ಕನಿ ನೆನಪಾಯಿತು. ಬಾಲ್ಕನಿಯ ಕಡೆ ದೊಡ್ಡ ದೊಡ್ಡ ಹೆಜ್ಜೆ ಇಡುತ್ತಾ ನಡೆದ ಶಿವಂ. ಬಾಲ್ಕನಿಗೆ ಅಳವಡಿಸಿದ ಗಾಜಿನ ಬಾಗಿಲು ದೂಡಿ ಒಳ ಹೋದವನಿಗೆ ಕಂಡಿದ್ದು ಮಳೆಗೆ ಮೈಯೊಡ್ಡಿ ನಿಂತ ಮಡದಿ. ಜೋರಾದ ಗಾಳಿ ಮಳೆಗೆ ಓಪನ್ ಬಾಲ್ಕನಿಯ ಒಳಗೆ ಹಾರುವ ಮಳೆಯ ಹನಿಗಳಿಗೆ ಆಗಸದತ್ತ ಮುಖ ಮಾಡಿ ನಿಂತಿದ್ದಳು. ತೆಳುವಾದ ಸೀರೆ ಮಳೆಯ ನೀರಿನಿಂದ ಮೈಗಂಟಿ ಅವಳಂದವನ್ನು ಪ್ರದರ್ಶಿಸುತ್ತಿತ್ತು. ಅವಳ ಮುದ್ದು ಮುಖದ ಮೇಲೆ ನಾ ಮುಂದೆ ತಾ ಮುಂದೆ ಎನ್ನುವಂತೆ ಮಳೆ ಹನಿಗಳು ರಾಚುತ್ತಿತ್ತು. ಒಂದೆರಡು ಸೆಕೆಂಡ್ ಅವಳನ್ನು ನೋಡಿ ಸುಮ್ಮನೆ ನಿಂತುಬಿಟ್ಟ. ನಂತರ ಮೆಲ್ಲಗೆ ಅವಳ ಹಿಂದೆ ಹೋಗಿ ನಿಂತ ಶಿವಂ, ನಿನ್ನದು ಮಳೆಯಲ್ಲಿ ನೆನೆದು ಮುಗಿದಿದ್ದರೆ ಒಳಗೆ ಹೋಗೋಣ್ವಾ ಎಂದ ಅವಳ ಕಿವಿಯಲ್ಲಿ ಮೆಲ್ಲಗೆ. ಇಷ್ಟು ಹೊತ್ತಿನವರೆಗೆ ತನ್ನದೇ ಲೋಕದಲ್ಲಿ ತೇಲುತ್ತಿದ್ದವಳಿಗೆ ಇದ್ದಕ್ಕಿದ್ದಂತೆ ಬಂದ ಧ್ವನಿ ಬೆಚ್ಚಿಬೀಳಿಸಿತು. ಥಟ್ಟನೆ ತಿರುಗಿದವಳು ಕಾಲು ಜಾರಿ ಅವನ ಹಿಟ್ಲರ್ ಮೇಲೆ ವಾಲಿಬಿಟ್ಟಳು. ಅವಳ ಥಂಡಿಯಾದ ಮೈ ಈಗ ಅವನ ಬೆಚ್ಚನೆಯ ಮೈಗೆ ತಾಗಿ ಹುಡುಗಿ ತಲೆ ತಗ್ಗಿಸಿ ಮುಖ ಕೆಂಪಗಾಗಿಸಿಕೊಂಡರೆ ಹುಡುಗ ತನ್ನವಳ ಮುಖದ ಮೇಲಿದ್ದ ಥಂಡಿ ಕೂದಲನ್ನು ಹಿಂದೆ ಸರಿಸುತ್ತಿದ್ದ. ಯಾವುದೋ ಮಾಯೆಗೊಳಗಾದವನಂತೆ ಒಂದು ಕ್ಷಣ ಇಬ್ಬರ ಕಣ್ಣುಗಳು ಬೆರೆತವು. ತಕ್ಷಣ ತನ್ನ ಕಣ್ಣೋಟ ಬದಲಿಸಿದ ಶಿವಂ ಧರಣಿಯ ಕೈ ಹಿಡಿದು ರೂಮಿಗೆ ಕರೆತಂದ. ಹೋಗಿ ಬಿಸಿನೀರಿನಲ್ಲಿ ಸ್ನಾನ ಮಾಡಿ ಬಾ ಎಂದವ ತನ್ನ ಥಂಡಿಯಾದ ಬಟ್ಟೆ ಬದಲಾಯಿಸಲು ಕಬೋರ್ಡ್ ಕಡೆ ನಡೆದ. ಧರಣಿ ಬಾತ್ರೂಮ್ ಕಡೆ ನಡೆದಳು.
ರಾತ್ರಿ ಗಂಟೆ ಹನ್ನೆರಡಾದರೂ ಸೋಹಂನ ಸುಳಿವಿಲ್ಲ. ಬಂದ ದಿನದಿಂದ ಸರಿಯಾಗಿ ಕೈಗೆ ಸಿಗದ ಮಗನಿಗಾಗಿ ರೂಮಿನಲ್ಲಿ ಕಾದು ಕುಳಿತಿದ್ದರು ರಾಜೇಂದ್ರರವರು. ರೀ ಎಷ್ಟು ಹೊತ್ತು ಕಾಯ್ತೀರಾ, ಟೈಮ್ ನೋಡಿ, ಮಳೆ ಬೇರೆ, ಅವನು ಇವತ್ತು ಮನೆಗೆ ಬರಲ್ಲ ಅನ್ಸುತ್ತೆ, ನೀವು ಮಲಗಿ ಎಂದು ಗಂಡನಿಗೆ ಗದರಿದ ಸುಲೋಚನಾ ಲೈಟ್ ಆಫ್ ಮಾಡಿ ಬಂದರು. ದಿಂಬಿಗೆ ತಲೆಯಿಟ್ಟ ರಾಜೇಂದ್ರರಿಗೆ ಮಗ ಸೋಹಂದೇ ಯೋಚನೆ. ಬಂದ ಮಾರನೇ ದಿನವೇ ರಾಜೇಂದ್ರರವರ ಹೆಸರು ಹೇಳಿ ಒಂದು ಲಕ್ಷ ತಂದಿದ್ದ. ಫ್ಯಾಕ್ಟರಿಯ ಹಣಕಾಸಿನ ವ್ಯವಹಾರಗಳನ್ನು ನೋಡಿಕೊಳ್ಳುವ ರಾಮನಾಥ್ ಬಳಿ ಈ ವಿಷಯ ಶಿವಂ ಕಿವಿಗೆ ಬೀಳದಂತೆ ತಡೆದಿದ್ದರು ರಾಜೇಂದ್ರರವರು. ಯಾಕಾಗಿ ಒಂದು ಲಕ್ಷ, ಆ ಹಣ ಶಿವಂ ಕಷ್ಟಪಟ್ಟಿದ್ದು. ಹೊರದೇಶದಲ್ಲಿರುವಾಗ ಖರ್ಚು ಜಾಸ್ತಿ ಅಂತ ಸುಮ್ಮನಾದೆ. ಆದರೆ ಈಗ ಇವನ ಮೇಲೆ ಒಂದು ಕಣ್ಣಿಡಬೇಕು. ಶಿವಂಗೆ ತಿಳಿದರೆ ಸೋಹಂನ ಗ್ರಹಚಾರ ಕೆಟ್ಟಂತೆ. ಮನೆಯನ್ನೇ ರಣರಂಗ ಮಾಡ್ತಾನೆ ಎಂದು ಯೋಚಿಸುತ್ತಾ ತುಂಬಾ ಹೊತ್ತಿನ ಬಳಿಕ ನಿದ್ರೆಗೆ ಜಾರಿದರು ರಾಜೇಂದ್ರ. ಬಾತ್ರೂಂನಿಂದ ಹೊರಬಂದ ಧರಣಿಯನ್ನು ನೋಡಿದ ಶಿವಂ, ಧರಣಿ ನೆನ್ನೆ ಹಾಕಿದ ಸುಲೋಚನರ ಸೀರೆಯನ್ನೇ ಹಾಕಿದ್ದಳು. ಹೇ ಡ್ರಾಮಾ ಕ್ವೀನ್, ನಾಳೆ ಮಧ್ಯಾಹ್ನ ರೆಡಿಯಾಗಿರು, ಸ್ವಲ್ಪ ಶಾಪಿಂಗ್ ಮಾಡಿ ಬರೋಣ ಎಂದವನ ಮುಖ ಇನ್ನೂ ಮೊಬೈಲ್ ಒಳಗೆ. ಆದರೆ ಧರಣಿ ಅವನ ಪ್ರಶ್ನೆಗೆ ಉತ್ತರಿಸದೆ ತಲೆ ಒರೆಸುವುದರಲ್ಲಿ ಮೈಮರೆತಿದ್ದಳು. ಒಮ್ಮೆ ಧರಣಿಯ ಕಡೆ ನೋಡಿದ ಶಿವಂಗೆ ಸಿಟ್ಟು ಬಂತು. ತಾನು ಇಷ್ಟು ತಾಳ್ಮೆಯಿಂದ ಮಾತನಾಡುತ್ತಿರುವುದೇ ಹೆಚ್ಚು, ಅಂಥದ್ರಲ್ಲೂ ಇವಳು ಮಾತನಾಡದೆ ಕೊಬ್ಬು ತೋರಿಸ್ತಾಳಲ್ಲ ಎಂದವ ಧರಣಿಯ ಹತ್ತಿರಕ್ಕೆ ನಡೆದ. ನಿನಗೇನು ಕಿವಿ ಕೇಳಲ್ವಾ ಎಂದವನ ಧ್ವನಿ ಕೇಳಿ ಬೆಚ್ಚಿ ಹೆದರಿ ಕಣ್ತುಂಬಿಕೊಂಡು ನಿಂತಳು ಧರಣಿ. ಈಗ ಅರ್ಥ ಆಯ್ತು ಶಿವಂಗೆ ಅವಳು ಯಾವುದೋ ಯೋಚನೆಯಲ್ಲಿ ಮುಳುಗಿದ್ದಾಳೆ ಎಂದು. ಡ್ರಾಮಾ ಕ್ವೀನ್, ಏನಾಗಿದೆ ನಿನಗೆ, ನೀನಿನ್ನೂ ಯಾವ ಯೋಚನೆಯಲ್ಲಿದ್ದೀ, ಯಾವಾಗಲೂ ಮಂಕಾಗಿರುತ್ತೀಯ, ಮೊನ್ನೆ ನಡೆದ ವಿಷಯದ ಬಗ್ಗೆ ಇನ್ನೂ ಯೋಚಿಸ್ತಿದ್ದೀಯಾ ಎಂದು ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದವನನ್ನು ಗಟ್ಟಿಯಾಗಿ ತಬ್ಬಿ ಅಳಲು ಶುರು ಮಾಡಿದಳು ಧರಣಿ. ಶಿವಂಗೆ ಕ್ಷಣಗಳೇ ಬೇಕಾಯಿತು ಸುಧಾರಿಸಿಕೊಳ್ಳಲು. ನನಗೆ ತುಂಬಾ ಭಯವಾಗುತ್ತೆ ಹೊರಗೆ ಹೋಗೋಕೆ, ನಾನು ಏನೂ ತಪ್ಪು ಮಾಡಿಲ್ಲ, ಅವರೆಲ್ಲ ಮತ್ತೆ ಬಂದರೆ ಎಂದು ಶಿವಂನ ಎದೆಗೊರಗಿ ಬಿಕ್ಕುತ್ತಿದ್ದಳು. ಚಿಕ್ಕ ಮಕ್ಕಳಂತೆ ಸ್ವಲ್ಪ ಹೊತ್ತು ಅವಳು ಅತ್ತು ಸಮಾಧಾನವಾಗಲಿ ಎಂದು ಸುಮ್ಮನಿದ್ದ ಶಿವಂ. ನೋಡು ಧರಣಿ, ಅದೇ ವಿಷಯವನ್ನೇ ತಲೆಗಿಟ್ಟುಕೊಂಡು ನೀನು ಇಷ್ಟು ಮಂಕಾದರೆ ಹೇಗೆ, ಯಾರೋ ಮಾಡೋಕೆ ಕೆಲಸ ಇಲ್ದೋರು. ಬೇರೆಯವರ ಕುಮ್ಮಕ್ಕಿನಿಂದ ಹೀಗೆ ಮಾಡಿರ್ತಾರೆ. ನೀನು ಅವರಿಗೆ ಹೆದರಿ ಒಳಗೆ ಕುಳಿತರೆ ಹೇಗೆ, ಏನೂ ಆಗಲ್ಲ, ಎಲ್ಲ ಸರಿ ಹೋಗುತ್ತೆ ಎಂದು ಧರಣಿಯ ತೋಳು ಬಳಸಿ ಕರೆತಂದು ಇಲ್ಲೇ ಮಲಗು ಎಂದು ಬೆಡ್ ಕಡೆ ಕೈ ತೋರಿಸಿದ. ಅವನ ಮಾತಿಗೆ ಸುಮ್ಮನೆ ಹೋಗಿ ಬೆಡ್ ಮೇಲೆ ಮಲಗಿದಳು. ಶಿವಂ ಧರಣಿಗೆ ಬೆಡ್ ಶೀಟ್ ಹೊದಿಸಿ ಬೆಡ್ನ ಮತ್ತೊಂದು ಬದಿ ಹೋಗಿ ಮಲಗಿದ.
ಬೆಳಿಗ್ಗೆ ಎಲ್ಲರೊಟ್ಟಿಗೆ ತಿಂಡಿಗೆ ಕುಳಿತಿದ್ದ ಶಿವಂ, ಧರಣಿ ಕಾಫಿ ಮಾಡುತ್ತಿದ್ದರೆ ಗಂಗಾ ಎಲ್ಲರಿಗೂ ತಿಂಡಿ ಬಡಿಸುತ್ತಿದ್ದಳು. ಡ್ಯಾಡ್ ವೇರ್ is Soham? ಬಂದಾಗಿನಿಂದ ನನಗೆ ಸರಿಯಾಗಿ ಮಾತಿಗೆ ಸಿಕ್ಕಿಲ್ಲ ಎಂದವ ತಿಂಡಿ ಮುಗಿಸಿ ಮೇಲೆದ್ದ. ಸುಲೋಚನಾ ಉಗುಳು ನುಂಗಿದರು. ಅವನ ಫ್ರೆಂಡ್ ಮನೆಗೆ ಹೋಗಿರ್ಬೇಕು ಎಂದು ಸುಳ್ಳು ಪೋಣಿಸಿದರು ರಾಜೇಂದ್ರರವರು. ಥಂಡಿ ಕೈ ಒರೆಸಿಕೊಂಡವ, ಬಂದು ಒಂದು ವಾರ ಆಯಿತು, ಊರು ತಿರುಗಿದ್ದು ಸಾಕು, ಮತ್ತೊಂದು ಹೊಸ ಬ್ರಾಂಚ್ ಓಪನ್ ಮಾಡ್ಬೇಕು ಅಂತ ಇದ್ದೀನಿ, ಅದನ್ನು ನೋಡಿಕೊಳ್ಳುವ ಜವಾಬ್ದಾರಿ ಸೋಹಮ್ದು, ಹೇಳಿ ಅವನಿಗೆ ಆಫೀಸ್ಗೆ ಬಂದು ನನ್ನನ್ನು ಮೀಟ್ ಮಾಡಲು ಎಂದವ ಮಾಮ್ ನನಗೆ ರೂಮ್ಗೆ ಕಾಫಿ ಕಳುಹಿಸಿ ಎಂದು ಒಮ್ಮೆ ಧರಣಿ ಕಡೆ ನೋಡಿ ಮೇಲೆ ನಡೆದ. ಶಿವಂಗಾಗಿ ರೂಮಿಗೆ ಕಾಫಿ ಹಿಡಿದು ಬಂದಿದ್ದಳು ಧರಣಿ. ಕನ್ನಡಿಯ ಮುಂದೆ ನಿಂತು ಜೆಲ್ ಹಾಕಿ ತನ್ನ ಕೂದಲನ್ನು ಸೆಟ್ ಮಾಡಿಕೊಳ್ಳುತ್ತಿದ್ದ ಶಿವಂ. ಓರೆಗಣ್ಣಿನಿಂದ ಧರಣಿಯನ್ನೇ ನೋಡಿದ. ನೆನ್ನೆಗಿಂತ ಇಂದು ಸ್ವಲ್ಪ ಲವಲವಿಕೆಯಿಂದ ಇದ್ದಾಳೆ ಹುಡುಗಿ ಎಂದುಕೊಂಡ. ಕಾಫಿಯ ಕಪ್ಪನ್ನು ತನ್ನ ಕೈಗೆ ತೆಗೆದುಕೊಂಡ ಶಿವಂ ಒಂದು ಸಿಪ್ ಕುಡಿದು, ಪರವಾಗಿಲ್ಲ ನಿನ್ನ ಮುಖದ ಹಾಗೆ ಇದೆ ಕಾಫಿ, ಅಡುಗೆ ಚೆನ್ನಾಗಿ ಮಾಡೋಕೆ ಬರುತ್ತಾ ಅಥವಾ ಡ್ರಾಮಾ ಮಾಡೋಕೆ ಅಷ್ಟೇ ಬರೋದಾ ಎಂದು ಧರಣಿಯನ್ನು ನೋಡಿ ಹಂಗಿಸಿ ರೊಚ್ಚಿಗೆಬ್ಬಿಸಿದ. ಶಿವಂನ ಮಾತಿಗೆ ಹಳೆ ಧರಣಿಯಾಗಿದ್ದಳು ಹುಡುಗಿ ಮೂಗಿನ ತುದಿ ಕೆಂಪಗೆ ಮಾಡಿಕೊಂಡು ತನ್ನ ಪುಟ್ಟ ಕಣ್ಣುಗಳನ್ನಗಲಿಸಿ ಸೊಂಟದ ಮೇಲೆ ಕೈ ಹೊತ್ತು, ಏನಯ್ಯ ಪಾಪ ಅಂತ ಕಾಫಿ ತಂದ್ಕೊಟ್ರೆ ನನ್ನೇ ಹಂಗಿಸ್ತೀಯಾ, ನಾನೇನು ನಿನ್ನ ಮನೆ ಕೆಲಸದವಳು ಅಲ್ಲ, ಇನ್ನೊಂದ್ಸಲ ಹೀಗೆಲ್ಲ ಕಮೆಂಟ್ ಮಾಡಿದ್ರೆ ಕಾಫಿಗೆ ಭೇದಿ ಮಾತ್ರೆ ಹಾಕಿ ಕೊಡ್ತೀನಿ ನೋಡು ಎಂದವಳ ಮಾತಿಗೆ ಕುಡಿಯುತ್ತಿದ್ದ ಕಾಫಿ ನೆತ್ತಿಗೆ ಹತ್ತಿತು ಶಿವಂಗೆ. ಎಲಾ ಇವಳ, ಪಾಪ ಅಂತ ಕೇರ್ ಮಾಡಿದ್ರೆ ನನಗೆ ಬೈತಾಳಲ್ಲ ಎಂದು ಯೋಚಿಸುತ್ತಿರುವಾಗಲೇ ಬಿರುಗಾಳಿಯಂತೆ ಹೋದವಳು ಮತ್ತೆ ಹಿಂತಿರುಗಿ ಬಂದಿದ್ದಳು. ಮಧ್ಯಾಹ್ನ ಶಾಪಿಂಗ್ ಹೋಗೋದಿದೆ, ಬೇಗ ಬನ್ನಿ, ಅದರ ಖರ್ಚನ್ನು ಫ್ಯಾಕ್ಟರಿಯ ಪಿಎಫ್ ದುಡ್ಡು ಬಂದ ನಂತರ ವಾಪಸ್ ಕೊಡ್ತೀನಿ ಎಂದು ಮೂತಿ ತಿರುವಿ ಮುಂದೆ ಬಂದ ಮುಂಗುರುಳನ್ನು ಹಿಂದೆ ಸರಿಸಿಕೊಳ್ಳುತ್ತಾ ತನ್ನ ಸೀರೆ ಸೆರಗನ್ನು ಬೀಸುತ್ತಾ ಹೊರನಡೆದಳು ಧರಣಿ. ಈಗ ದಂಗಾಗುವ ಸರದಿ ಶಿವಂನದ್ದು. The old drama queen is back ಎಂದು ಸಣ್ಣಗೆ ನಗು ಚೆಲ್ಲಿದ ಧರಣಿಯ ಹಿಟ್ಲರ್ ತನ್ನ ಕೋಟ್ ಮೈಗೇರಿಸಿಕೊಂಡ. ಕತೆ ಮುಂದುವರಿಯುವುದು. ಈ ಕತೆ ಬರೆದಿರುವವರು ಪಲ್ಲವಿ. ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇನೆ ಕತೆ ಓದ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಓದಿ. ಹಾಗೆ ಈ ಕತೆ ಬಗ್ಗೆ ಏನಾದರೂ ಅನಿಸಿಕೆ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. Thank you.